ಹಿಂದೂಗಳು ಜಾಗೃತರಾಗೋದು ಅಂತ ಹೇಳಿದ್ರೆ ಹಿಂದೂಗಳು ಹಿಂದುತ್ವದಲ್ಲಿ ಪ್ರಚಂಡವಾದಂಥ ವಿಶ್ವಾಸವನ್ನು ತಾಳಬೇಕು. ನಮ್ಮ ಧರ್ಮ ಏನ್ ಹೇಳುತ್ತೆ, ಅದರ ಚಿಂತನೆಗಳೇನು, ವಿಚಾರಗಳೇನು, ತತ್ವಶಾಸ್ತ್ರ ಏನು, ಅದನ್ನೆಲ್ಲ ಸ್ವಲ್ಪ ಮಟ್ಟಿಗಾದ್ರೂ ತಿಳಿದುಕೊಂಡು ಆ ವಿಚಾರಗಳಲ್ಲಿ ಪ್ರಚಂಡವಾದಂಥ ಆತ್ಮವಿಶ್ವಾಸ ತಾಳಬೇಕಾಗಿದೆ. ಹಲವು ರೀತಿ ನೀತಿಗಳು, ಆದರೆ ನಮ್ಮನ್ನೆಲ್ಲ ಒಗ್ಗೂಡಿಸುವಂಥ ಒಂದೇ ವಿಚಾರ ಇದ್ರೆ ಅದು ನಾವು ಸನಾತನ ಧರ್ಮಕ್ಕೆ ಸೇರಿದವರು. ಹಾಗಾಗಿ ನಾವು ಸನಾತನ ಧರ್ಮಕ್ಕೆ ಸೇರಿದವರು ಅಂತ ಹೇಳುವಂಥ ಹೆಮ್ಮೆ ನಮ್ಮಲ್ಲಿ ಯಾವಾಗಲೂ ಇರಲಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, I am proud to call myself a Hindu, say with pride you are a Hindu. ಇದು ವಿವೇಕಾನಂದರ ಮಾತುಗಳು. ಸ್ವಾಮಿ ವಿವೇಕಾನಂದರು ಅಮೇರಿಕಕ್ಕೆ ಹೋಗಿ ಹಿಂದೂ ಧರ್ಮದ ಧ್ವಜವನ್ನ ಗಗನದೆತ್ತರಕ್ಕೆ ಹಾರಿಸಿ ವಾಪಸ್ಸು ಭಾರತಕ್ಕೆ ಬಂದ ಮೇಲೆ ರಾಮನಾಡಿನ ಒಂದು ಉಪನ್ಯಾಸದಲ್ಲಿ ಹೇಳ್ತಾರೆ, ಸುದೀರ್ಘ ರಾತ್ರಿ ಇಂದು ಕೊನೆಗಾಣ್ತಾ ಇದೆ, ಶವದಂತೆ ಮಲಗಿರುವಂತಹ ಶಕ್ತಿ ಜಾಗೃತವಾಗ್ತಾ ಇದೆ, ಭಾರತ ಮಾತೆ ಮೈ ಕೊಡವಿ ಮೇಲೇಳ್ತಾ ಇದ್ದಾಳೆ, ಮತ್ತೊಮ್ಮೆ ತನ್ನ ರತ್ನ ಖಚಿತವಾದ ಸಿಂಹಾಸನದ ಮೇಲೆ ಆರೂಢಳಾಗೋಳಿದ್ದಾಳೆ ಅಂತ. ಈ ಉಪನ್ಯಾಸ ಓದ್ದಾಗೆಲ್ಲ ಒಂದು ಮಾತು, ಒಂದು ಭಾವನೆ ಬರ್ತಾ ಇತ್ತು, ಆ ರೀತಿಯಲ್ಲಿ ಕಾಣ್ತಾ ಇಲ್ವಲ್ಲ, ಆ ರೀತಿಯ ಜಾಗೃತಿಯನ್ನ ಆ ರೀತಿಯಲ್ಲಿ ಭಾರತ ಮಾತೆ ಕಂಗೊಳಿಸ್ತಾ ಇರೋದು ಕಾಣ್ತಾ ಇಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಇಂದಿನ ಈ ಸಮಾಜೋತ್ಸವದ ಕಾರ್ಯಕ್ರಮ, ಈ ಬಗೆಯ ಕಾರ್ಯಕ್ರಮಗಳು ಸ್ವಾಮಿ ವಿವೇಕಾನಂದರ ಮಾತು ನಿಜ ಆಗ್ಲಿಕ್ಕಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, Indian nationalism, national regeneration is impossible without Hindu self confidence ಅಂತ. ನಮ್ಮ ಭಾರತದ ರಾಷ್ಟ್ರ ಪುನರುತ್ಥಾನ ಹಿಂದೂಗಳ ಜಾಗೃತಿ ಇಲ್ಲದೆ, ಹಿಂದೂಗಳಲ್ಲಿ ಆತ್ಮವಿಶ್ವಾಸ ಇಲ್ಲದೆ ಸಾಧ್ಯ ಇಲ್ಲ ಅಂತ ಸ್ವಾಮಿ ವಿವೇಕಾನಂದರು ಘೋಷಿಸ್ತಾರೆ. ಒಬ್ಬ Hindu, it is not the Hindus order to imitate, but it is to teach the world ಅಂದ್ರು ಸ್ವಾಮಿ ವಿವೇಕಾನಂದರು. ಒಬ್ಬ ಹಿಂದೂ ಯಾರನ್ನೋ ಅನುಕರಿಸೋದಕ್ಕೆ ಇರುವವನಲ್ಲ, ಜಗತ್ತಿಗೆ ಹೇಳ್ಕೊಡೋದಕ್ಕೆ ಇರುವವನು ಅಂತ. ಆದ್ರೆ ಅದನ್ನು ಹೇಳ್ಕೊಡ್ಬೇಕಾದ್ರೆ ನಮ್ಮ ಧರ್ಮದಲ್ಲಿ ಅದ್ಭುತವಾದಂಥ ವಿಚಾರಗಳು, ಅಂಶಗಳಿವೆ. ಕೆಲವನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಆದ್ರೆ ಅದನ್ನೆಲ್ಲ ನಾವು ಬದುಕಿ ನಮ್ಮದಾಗಿಸಿಕೊಂಡು ತದನಂತರ ಮಾತ್ರ ನಾವು ಅದನ್ನು ಜಗತ್ತಿಗೆ ತೋರಿಸೋದಕ್ಕೆ ಸಾಧ್ಯ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ ಆಗಿದೆ ಏನು ಅಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಮಲ್ಲಕಂಬ ಮತ್ತು ಆ ಹಗ್ಗದಲ್ಲೇ ಮಲ್ಲಕಂಬದ ಆಟಗಳನ್ನೆಲ್ಲ ತೋರಿಸಿದ್ರು ಮತ್ತು ಆಂಜನೇಯನ ಒಂದು ಬಹಳ ಸುಂದರವಾದಂಥ ಒಂದು ನೃತ್ಯ, ಶಕ್ತಿಯುತವಾದಂಥ ನೃತ್ಯ ನೋಡಿದ್ವಿ. ಸ್ವಾಮಿ ವಿವೇಕಾನಂದರ ಶಿಷ್ಯೆ ನಿವೇ ನಿವೇದಿತಾ ಮಹಾರಾಷ್ಟ್ರದಲ್ಲಿ, ಬಹುಶಃ ನಾಗ್ಪುರ್ ಅನ್ಸುತ್ತೆ, ಒಂದು ಕಾಲೇಜಲ್ಲಿ ಅವಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮಕ್ಕೆ ಕರೆದಿರ್ತಾರೆ, ಕ್ರಿಕೆಟ್ ಆಟದಲ್ಲಿ ಗೆದ್ದಿರೋರ್ಗೆ. ನಿವೇದಿತೆಯಲ್ಲಿ ರಾಷ್ಟ್ರಭಕ್ತಿ, ಭಾರತ ಪ್ರೇಮವನ್ನು ಸ್ವಾಮಿ ವಿವೇಕಾನಂದರು ತುಂಬಿದ್ರು. ಅವಳು ಆ ಕಾರ್ಯಕ್ರಮದಲ್ಲಿ ಬಹುಮಾನವನ್ನ ಕೊಡ್ತಾ ಆಮೇಲೆ ಒಂದು ಮಾತು ಹೇಳ್ತಾಳೆ, ನೀವೆಲ್ಲ ಯುವಕರು ಕ್ರಿಕೆಟ್ ಆಡಿ ಬಹುಮಾನವನ್ನು ತೆಗೆದುಕೊಂಡಿರೋದು ಅಷ್ಟೇ ನಂಗೆ ವಿಶೇಷ ಅನ್ಸೋದಿಲ್ಲ. ನೀವೆಲ್ಲ ನಿಮ್ಮ ದೇಶೀಯ ಆಟಗಳಲ್ಲಿ ಸ್ವಲ್ಪ ಶಕ್ತಿಯನ್ನ, ಸ್ವಲ್ಪ ನಿಮ್ಮತನವನ್ನು ಪ್ರದರ್ಶನ ಮಾಡುವಂಥ ಆಟಗಳಲ್ಲಿ ನೀವೇನಾದರೂ ಗೆದ್ದಿದ್ರೆ ನಂಗೆ ಭಾಳ ಸಂತೋಷ ಆಗ್ತಾ ಇತ್ತು ಅಂತ ಕರೆ ಅಂದು ಕೊಟ್ಟಿದ್ಲು. ಸೊ ಇವತ್ತಿನ ಆ ಪ್ರದರ್ಶನ ಇಲ್ಲಿರುವಂಥ ತಂದೆ ತಾಯಂದರು ಗಮನಿಸಬೇಕು. ಹಿಂದೂಗಳು ಜಾಗೃತರಾಗೋದು ಅಂತ ಹೇಳಿದ್ರೆ ಹಿಂದೂಗಳು ಹಿಂದುತ್ವದಲ್ಲಿ, ತಮ್ಮ ಸನಾತನ ಧರ್ಮದಲ್ಲಿ ಪ್ರಚಂಡವಾದಂಥ ವಿಶ್ವಾಸವನ್ನು ತಾಳಬೇಕು, ಶ್ರದ್ಧೆಯನ್ನು ತಾಳಬೇಕು. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಮಾತ್ರಕ್ಕೆ ಹಿಂದೂಗಳು ನಾವು ಅಂತಲ್ಲ. ನಮ್ಮ ಧರ್ಮ ಏನು ಹೇಳುತ್ತೆ, ಅದರ ಚಿಂತನೆಗಳೇನು, ವಿಚಾರಗಳೇನು, ತತ್ವಶಾಸ್ತ್ರ ಏನು, ಅದನ್ನೆಲ್ಲ ಸ್ವಲ್ಪ ಮಟ್ಟಿಗಾದರೂ ತಿಳಿದುಕೊಂಡು ಆ ವಿಚಾರಗಳಲ್ಲಿ ಪ್ರಚಂಡವಾದಂಥ ಆತ್ಮವಿಶ್ವಾಸ ತಾಳಬೇಕಾಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಕಾದಷ್ಟು ಉತ್ಸಾಹವನ್ನು ಕಂಡ್ವಿ. ಸ್ವಾಮಿ ವಿವೇಕಾನಂದರು ಮದ್ರಾಸಿಗೆ ಬರ್ತಾರೆ ಅಮೆರಿಕದಿಂದ ವಾಪಸ್ ಬಂದ ಮೇಲೆ. ಒಂದು ಹಾಲಲ್ಲಿ ಅವ್ರಿಗೆ ಕಾರ್ಯಕ್ರಮ ಏರ್ಪಡಿಸಿದ್ರು. ಆ ಹಾಲಿನ ಹೊರಗೆ ಹತ್ತು ಸಾವಿರ ಜನ ನೆರೆದಿದ್ರು. ಉಪನ್ಯಾಸ ಸ್ವಾಮೀಜಿ ಒಳಗೆ ಮಾಡೋದಿಲ್ಲ, ಹೊರಗೆ ಬಂದು ಒಂದು ಸಾರೋಟಿನ ಮೇಲೆ ನಿಂತ್ಕೊಂಡು ವಿವೇಕಾನಂದರು ಉಪನ್ಯಾಸ ಮಾಡ್ತಾರೆ. ಮಾಡ್ತಾ ಒಂದು ಮಾತು ಹೇಳ್ತಾರೆ, ಇವತ್ತಿನ ಈ ಸ ಈ ಉತ್ಸಾಹ ನೋಡಿ ನನ್ಗೆ ಭಾಳ ಸಂತೋಷ ಆಗ್ತಾ ಇದೆ, ಆದರೆ ಒಂದು ಈ ಉತ್ಸಾಹ ಕೊನೆವರೆಗೂ ಕೂಡ ಇರಬೇಕು, ಜ್ವಲಂತವಾಗಿರ್ಬೇಕು, ಉಳಿಸ್ಕೊಳ್ಬೇಕು ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಮ್ಮಲ್ಲಿ ಒಂದಷ್ಟು ಜಾಗೃತಿ ಆಗ್ಬೇಕು ಅನ್ನೋದಕ್ಕೆ ಒಂದು ಎರಡು ಮೂರು ಉದ್ ಉದಾಹರಣೆಗಳನ್ನು ನಿಮ್ಮ ಮುಂದೆ ಹೇಳ್ತೀನಿ. ಇಷ್ಟು ಅದ್ಭುತವಾದಂಥ ಉಪನ್ಯಾಸವನ್ನು ಮಾಡಿದಂತಹ ಗಣ್ಯರಿಗೆ ವಂದನಾರ್ಪಣೆ ಸಲ್ಲಿಸುವವರೆಗೆ ಸಭೆಯಲ್ಲಿ ನಾವೆಲ್ಲ ಕುಳಿತಿರ್ಬೇಕಾಗಿದ್ದಿದ್ದು ನಮ್ಮ ಕರ್ತವ್ಯ ಇತ್ತು. ಎರಡು ಗಂಟೆ ಇರ್ತೀವಿ, ಇನ್ನೊಂದು ಹತ್ತು ನಿಮಿಷದಲ್ಲಿ ನಮಗೇನೋ ಬಹಳ ಮುಖ್ಯವಾದಂಥ ಕೆಲಸ ಇದೆ ಎಂಬಂತೆ ನಾವು ಹೊರಟು ಬಿಡ್ತೀವಿ. ಇದು ಕೂಡ ಒಂದು ಸಭಾ ಮರ್ಯಾದೆ, ನಾವು ಕಲ್ತ್ಕೊಳ್ಬೇಕಾಗಿರುವಂಥ ವಿಚಾರ. ಇನ್ನೊಂದು ಸಣ್ಣ ವಿಚಾರ, ನಾವು ಹಿಂದೂಗಳಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಈ ಕೇಸರಿ ಬಣ್ಣದ ಬಟ್ಟೆಗಳನ್ನು, ಧ್ವಜಗಳನ್ನು ಎಲ್ಲ ಕಟ್ಟಿದ್ದೀವಿ. ಕಾರ್ಯಕ್ರಮ ಆದಮೇಲೆ ಕೆಲವೊಮ್ಮೆ ಅದನ್ನು ಅಷ್ಟೇ ಗೌರವಪೂರ್ಣವಾಗಿ ನಾವು ಎತ್ತಿಟ್ಟಿರೋದಿಲ್ಲ. ಎಷ್ಟೋ ಎಷ್ಟೋ ಕಡೆ ರಸ್ತೆಯ ಬದಿಯಲ್ಲಿ ಬಿಟ್ಟಿರುತ್ತೆ. ಆಗ ಸ್ವಯಂ ಸೇವಕರೇ ಎತ್ತಬೇಕು ಅಂತ ದಯವಿಟ್ಟು ಭಾವಿಸಬೇಡಿ. ಪ್ರತಿಯೊಬ್ಬ ಹಿಂದೂವೂ ಸ್ವಯಂ ಸೇವಕ ಅಂತ ಭಾವಿಸ್ಕೊಂಡು ಆ ಕೆಲಸವನ್ನು ಮಾಡಬೇಕು. ಓಂಕಾರ ಇರುವಂಥ ಈ ಧ್ವಜ ಎಲ್ಲೂ ಕೂಡ ನೆಲದ ಮೇಲೆ ಇರಬಾರ್ದು, ಯಾರೂ ಕೂಡ ಅದನ್ನು ತುಳಿಯುವಂತೆ ಆಗಬಾರ್ದು. ಈ ಈ ಕಾರ್ಯವನ್ನೇ ಕಾರ್ಯಕರ್ತರು ಮಾತ್ರ ಮಾಡಬೇಕು ಅಂತ ದಯವಿಟ್ಟು ಆಲೋಚನೆ ಮಾಡಬಾರ್ದು. ಹಿಂದೂ ಸಮಾಜದ ಜವಾಬ್ದಾರಿ, ಹಿಂದೂ ಧರ್ಮವನ್ನ ಎತ್ತಿ ಹಿಡಿಯುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಹಿಂದೂದೂ ಆಗಿದೆ ಅಂತ ಹೇಳ್ತಾ, ನಮ್ಮ ದೇಶದಲ್ಲಿ ವೈವಿಧ್ಯತೆ ತುಂಬ ಇದೆ. ಭಾಷೆಗಳು ಅನೇಕ, ಜೀವನ ರೀತಿಗಳು ಅನೇಕ, ಆಹಾರ ಪದ್ಧತಿಗಳು ಅನೇಕ, ಬಟ್ಟೆಯ ರೀತಿಗಳು ಪದ್ಧತಿಗಳು ಅನೇಕ. ಆದರೆ ನಮ್ಮನ್ನೆಲ್ಲರನ್ನು ಒಗ್ಗೂಡಿಸುವ ಒಂದೇ ವಿಚಾರ, ನಾವು ಸನಾತನ ಧರ್ಮಕ್ಕೆ ಸೇರಿದಿರುವವರು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಈ ಕಡೆ ಅಸ್ಸಾಂ ಮತ್ತು ಪೂರ್ವದಲ್ಲಿರುವಂಥ ಎಲ್ಲ ರಾಜ್ಯಗಳಿಂದ ಗುಜರಾತಿನವರೆಗೆ ನಮ್ಮದು ಹಲವು ಹಲವು ರೀತಿ ನೀತಿಗಳು, ಆದರೆ ನಮ್ಮನ್ನೆಲ್ಲ ಒಗ್ಗೂಡಿಸುವಂಥ ಒಂದೇ ವಿಚಾರ ಇದ್ದರೆ ಅದು ನಾವು ಸನಾತನ ಧರ್ಮಕ್ಕೆ ಸೇರಿದವರು. ಹಾಗಾಗಿ ನಾವು ಸನಾತನ ಧರ್ಮಕ್ಕೆ ಸೇರಿದವರು ಅಂತ ಹೇಳುವಂಥ ಹೆಮ್ಮೆ ನಮ್ಮಲ್ಲಿ ಯಾವಾಗಲೂ ಇರಲಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, I am proud to call myself a Hindu, say with pride you are a Hindu. ಇದು ವಿವೇಕಾನಂದರ ಮಾತುಗಳು. ಅವರ ಕನಸು ಇವತ್ತು ನನಸಾಗ್ತಾ ಇರೋದನ್ನು ಕಂಡಾಗ ಭಾಳ ಸಂತೋಷ ಆಗುತ್ತೆ. ಹಿಂದೂ ಧರ್ಮ ಏನು, ಭಾರತ ವರ್ಷ ಏನು ಅನ್ನೋದು ನಮಗೆ ಅರ್ಥ ಆಗಬೇಕಾದ್ರೆ ಸ್ವಲ್ಪ ಸ್ವಾಮಿ ವಿವೇಕಾನಂದರನ್ನ ದಯವಿಟ್ಟು ಅಧ್ಯಯನ ಮಾಡಿ ಅನ್ನೋ ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ we have to dwell deeper, ಒಳಗೆ ಹೋಗಬೇಕು. ಒಳಗೆ ಹೋದಾಗ ಮಾತ್ರನೇ ನಮ್ಗೆ ಇದರ ಮಹಿಮೆ ಏನು, ಮಹತ್ವ ಏನು, ಇದರ ಹಿರಿಮೆ ಗರಿಮೆಗಳು ಏನು ಅಂತ ಅರ್ಥ ಆಗೋದು. ನಾವು ಕೂಡ ವಿವೇಕಾನಂದರಂತೆ ಪಾಶ್ಚಾತ್ಯ ದೇಶದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂಬತ್ತನೇ ಇಸವಿಯಲ್ಲಿ ವಿವೇಕಾನಂದರು ಎದೆ ತೊಟ್ಟಿಕೊಂಡು ನಾನೊಬ್ಬ ಹಿಂದೂ ಅಂತ ಹೇಳಿದ್ರಲ್ಲ, ಸ್ವತಂತ್ರ ಭಾರತದಲ್ಲೂ ಕೂಡ ಅದನ್ನು ಹೇಳುವಂಥವ್ರು ಎಷ್ಟೋ ಜನ ಇಲ್ಲ. ದಾಸ್ಯ ರಾಷ್ಟ್ರವಾಗಿದ್ದಂಥ ಭಾರತದಲ್ಲಿ ಸ್ವಾಮಿ ವಿವೇಕಾನಂದರು ಅದನ್ನು ಮಾಡಿದ್ರು. ಆ ಸಂದೇಶ, ಆ ಸಂದೇಶವನ್ನೇ ಮುಂದೆ ಬಂದಂಥ ಅನೇಕ ಹಿರಿಯರು ಪ್ರತಿಧ್ವನಿಸಿ ನಮ್ಮನ್ನು ಮತ್ತೆ ಮತ್ತೆ ಎಚ್ಚರಿಸ್ತಾ ಇದ್ದಾರೆ. ಎಚ್ಚೆತ್ಕೊಳ್ಳೋಣ, ನಾವೆಲ್ಲ ಒಂದು ಅನ್ನೋದು ಎಲ್ಲ ಕ್ಷೇತ್ರಗಳಲ್ಲೂ ವ್ಯಕ್ತವಾಗಬೇಕು. ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲ ಕ್ಷೇತ್ರಗಳು ನಾವು ಒಂದಾಗಿ we should take some decisions. ನಾವು ಕೆಲವು ನಿರ್ಧಾರಗಳನ್ನು, ಕೆಲವು ನಿರ್ಣಯಗಳನ್ನು ನಾವೆಲ್ಲರೂ ಒಂದಾಗಿ ತೆಗೆದುಕೊಳ್ಬೇಕಾಗಿದೆ ಅನ್ನೋ ಅನಿವಾರ್ಯತೆಯನ್ನು ಇವತ್ತು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮ ಸಹಾಯ ಹಸ್ತವನ್ನು ನೀಡಿದಂಥ ಎಲ್ಲ ಉದಾರ ಹೃದಯದ ಸನಾತನ ಧರ್ಮದ ಅನುಯಾಯಿಗಳಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ.